Network ಮಾರ್ಕೆಟಿಂಗಲ್ಲಿ ಎಷ್ಟೊಂದು ಜನಕ್ಕೆ ಡ್ರೀಮ್ಸ್ ಫುಲ್ಫಿಲ್ ಆಗಿಲ್ಲ ಅಂತಂದರೆ ಇದು ಸಹ ಒಂದು ರೀಸನ್ ಆಗಿರುತ್ತೆ. ಏನು ಅಂದರೆ, ಓವರ್ ಎಸ್ಟಿಮೇಟ್ ಮಾಡ್ತಾ ಇರ್ತಾರೆ. ಪ್ರೆಸೆಂಟಲ್ಲಿ ತುಂಬ ದುಡ್ಡು ಬಂದ್ಬಿಡಬೇಕು, ಸೊ ತುಂಬ ಜನ ಬಂದ್ಬಿಡ್ತಾರೆ, ಬಿಸ್ನೆಸ್ ಮಾಡಿಬಿಡ್ತಾರೆ, ಇನ್ಕಮ್ ತೊಗೊಂಡ್ಬಿಡ್ತಾರೆ, ನಾನು ತುಂಬ ರಿಚ್ ಆಗಿಬಿಡ್ತೀನಿ ಅಂತ ಓವರ್ ಎಸ್ಟಿಮೇಟ್ ಮಾಡ್ತಾ ಇರ್ತಾರೆ. ಅಥವಾ ಏನು ಮಾಡ್ತಾರೆ ಅಂದರೆ, ಫ್ಯೂಚರ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇರ್ತಾರೆ. ಫ್ಯೂಚರಲ್ಲಿ ದುಡ್ಡು ಬರುತ್ತೋ ಇಲ್ವೋ, ಜನ ಇರ್ತಾರೋ ಇಲ್ವೋ, ಜನ ನನ್ನ ಮಾತು ಕೇಳ್ತಾರೋ ಇಲ್ವೋ, ಈ ಬಿಸ್ನೆಸ್ ಆಗತ್ತೋ ಇಲ್ವೋ ಅಂತ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇರ್ತಾರೆ. ಯಾಕೆ ಇದು ಮಾಡ್ತಾರೆ ಅಂದರೆ, ಅವ್ರಿಗೆ ಬಿಲೀಫ್ ಇರಲ್ಲ. ಯಾವಾಗ ಬಿಲೀಫ್ ಇರಲ್ವೋ ಆವಾಗ ಇಲ್ಲಿ ಡ್ರೀಮ್ಸ್ ಫುಲ್ಫಿಲ್ ಆಗಲ್ಲ. ಯಾಕೆಂದರೆ ಬಿಲೀಫಿಂದಾನೇ ಟೀಮ್ ಕಟ್ಟಕ್ಕಾಗೋದು, ಬಿಲೀಫಿಂದಾನೇ ಇನ್ಕಮ್ ಬರೋದು. ಸೊ ಬಿಲೀಫ್ ಇಟ್ಕೋಬೇಕು, ಫ್ಯೂಚರಲ್ಲಿ ಇಲ್ಲಿ ದುಡ್ಡಿದೆ ಅಂತ, ದುಡ್ಡು ಬರತ್ತೆ, ದುಡ್ಡು ತಗೊಂಡಿರ್ತೀನಿ, ನನ್ನ ಡ್ರೀಮ್ಸ್ ಫುಲ್ಫಿಲ್ ಆಗಿರತ್ತೆ ಅಂತ. ಸೊ ಯಾವಾಗ ಅದು ಆಗತ್ತೆ ಅಂತಂದರೆ, ಕನ್ಸಿಸ್ಟೆಂಟಾಗಿ ವರ್ಕ್ ಮಾಡ್ತಾ ಇರಬೇಕು. ಸೊ ಸೆಲ್ಫ್ ಡೆವಲಪ್ಮೆಂಟ್ ಯಾವಾಗ ಆಗುತ್ತೋ ಆವಾಗ ನೀವು ಡೆವಲಪ್ ಆಗ್ತಾ ಹೋಗ್ತೀರಾ, ನಿಮ್ಮ ಮಾತುಗಳು ಇಂಪ್ರೂವ್ ಆಗ್ತಾ ಹೋಗತ್ತೆ, ಜನಕ್ಕೆ ಅರ್ಥ ಆಗ್ತಾ ಹೋಗತ್ತೆ, ಜನ ನಿಮಗೆ ಕನೆಕ್ಟ್ ಆಗ್ತಾ ಇರ್ತಾರೆ. ಆವಾಗ ನಿಮ್ಮ ಗ್ರೋತು ಶುರುವಾಗತ್ತೆ. ಸೊ ಹಾಗಾಗಿ ಓವರ್ ಎಸ್ಟಿಮೇಟು ಪ್ರೆಸೆಂಟಲ್ಲಿ ಮಾಡಬಾರ್ದು, ಸೊ ಅಂಡರ್ ಎಸ್ಟಿಮೇಟು ಫ್ಯೂಚರಲ್ಲಿ ಮಾಡಬಾರ್ದು. ಗೊತ್ತಾಯ್ತಲ್ವಾ? ನಿಮ್ಮ ಇನ್ಕಮ್ಮು ನಿಮಗೆ ಬಂದೇ ಬರುತ್ತೆ, ನಿಮ್ಮ ಡ್ರೀಮ್ಸು ಫುಲ್ಫಿಲ್ ಮಾಡ್ಕೊತೀರಾ, ನಿಮ್ಮ ಡಿಸೈರ್ಸ್ ಎಲ್ಲ ಸಹ ಫುಲ್ಫಿಲ್ ಆಗಿರುತ್ತೆ. ಗೊತ್ತಾಯ್ತಲ್ವಾ? All the best.